ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to my YouTube channel Nethra Layers in Life. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸೊ ನಾನು ಮಾಡೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ನನ್ನ ವೀಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದು ನನ್ನ ದೀಪಾವಳಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸಾರಿ, ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ನಮ್ಮ ಮನೇಲಿ ಸಿಂಪಲ್ಲಾಗಿ ಹಬ್ಬನ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಬೆಳಗ್ಗೆ ನಾನು ಬೇಗನೆ ಎದ್ದು ಸ್ನಾನ ಮಾಡಿ ರೆಡಿ ಆದೆ. ನಮ್ಮಕ್ಕ ನೋಡಿ ಹಬ್ಬಕ್ಕೆ ಪಾಯಸ, ಬೋಂಡ ಎಲ್ಲ ಮಾಡ್ತಾಯಿದ್ದಾರೆ. ಸೊ ಇನ್ನೊಂದು ಕಡೆ ನಮ್ಮಮ್ಮ ಎಲ್ಲ ಪೂಜಾ ಸಾಮಗ್ರಿಗಳನ್ನೆಲ್ಲ ಕ್ಲೀನ್ ಮಾಡಿಕೊಡ್ತಿದ್ರು. ಸೊ ಆಮೇಲೆ ನಾನು ದೇವ್ರ ಮನೆ ಎಲ್ಲ ರೆಡಿ ಮಾಡಿಕೊಂಡು ನೈವೇದ್ಯ ಎಲ್ಲ ಇಟ್ಟು, ಹಣ್ಣುಗಳನ್ನೆಲ್ಲ ಇಟ್ಟು ಈ ಥರ ಪೂಜೆ ಮಾಡಿದೆ. ನೋಡಿ, ನೀವೆಲ್ಲ ಹೇಗೆ ಹಬ್ಬ ಸೆಲೆಬ್ರೇಟ್ ಮಾಡಿದ್ರಿ ಕಮೆಂಟ್ ಮಾಡಿ. ಸೊ ಹಬ್ಬ ಮುಗಿದ್ಮೇಲೆ ಹಬ್ಬದ ಊಟ ಮಾಡಬೇಕಲ್ವಾ? ಸೊ ಹಬ್ಬಕ್ಕೆ ಪಾಯಸ, ಬೋಂಡ, ಚಿತ್ರಾನ್ನ ಎಲ್ಲ ಮಾಡಿದ್ರು ಅಕ್ಕ. ಸೊ ಪೂಜೆ ಎಲ್ಲ ಮುಗಿದ್ಮೇಲೆ ನಾನು ಊಟ ಮಾಡ್ತಾಯಿದ್ದೆ. ಊಟ ಎಲ್ಲ ಮುಗಿಸ್ಕೊಂಡು ನಾನು ಸಂಜೆ ಸ್ವಲ್ಪ ಮನೆಯೆಲ್ಲ ಡೆಕೋರೇಷನ್ ಮಾಡಿ ಆಮೇಲೆ ದೀಪ ಹಚ್ಚೋಣ, ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ನನಗೆ ಮನೆಯೆಲ್ಲ ಡೆಕೋರೇಷನ್ ಮಾಡೋದು, ಈ ಥರ ಅಲಂಕಾರ ಮಾಡೋದಂದರೆ ತುಂಬ ಇಷ್ಟ. ಕೆಲವೊಂದು ಡೆಕೋರೇಷನ್ ಐಟಮ್ಸ್ನ ತರಿಸಿಟ್ಕೊಂಡಿರ್ತೀನಿ ಯಾವಾಗಾದರೂ ಬೇಕು ಅನಿಸ್ದಾಗ. ಸೊ ಅದೆಲ್ಲ ಸ್ವಲ್ಪ ಇತ್ತು, ಹಾಗಾಗಿ ನಾನು ನೋಡೋಣ, ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಈ ಥರ ಡೆಕೋರೇಷನ್ ಮಾಡ್ಕೊಳ್ಳೋಕ್ಕೆ ಪ್ಲ್ಯಾನ್ ಮಾಡಿದೆ. ನಮ್ಮ ಮನೇಲಿ ಆ ಥರ ಒಂದು ರಂಗೋಲಿ ಇತ್ತು. ಸೊ ಅದಕ್ಕೇ ಈ ಥರ ಫ್ಲವರ್ಸ್ ಎಲ್ಲ ಡೆಕೋರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಈ ಥರ ಫ್ಲವರ್ಸ್ ಇತ್ತು, ಎಲ್ಲ ಕಟ್ ಮಾಡ್ಕೋತಾ ಇದ್ದೆ. ಕಟ್ ಮಾಡಿಕೊಂಡು ಈ ಥರ ಡೆಕೋರೇಷನ್ ಮಾಡ್ತಾ ಇದ್ದೆ. ನೀವು ಹೇಗೆ ಡೆಕೋರೇಷನ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ನಾನು ಡೆಕೋರೇಷನ್ ಮಾಡ್ತಿರೋದು ಚೆನ್ನಾಗಿದೆಯಾ, ಇನ್ನೂ ಹೇಗೆ ಮಾಡ್ಬೋದಿತ್ತು ಅಂತಲೂ ಕಮೆಂಟ್ ಮಾಡಿ. ಸೊ ನನಗೆ ಅಷ್ಟೆಲ್ಲ ಬರಲ್ಲ, ಬಟ್ ನಾನು ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ, because ನನಗೆ ತುಂಬ ಇಷ್ಟ. ಸೊ ಇದೆಲ್ಲ ಮಾಡಿದ್ದಾದಮೇಲೆ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ಕೋತಾ ಇದ್ದೆ. ನೋಡಿ, ಇಲ್ಲಿ ನನ್ನ ಹತ್ರ ಇನ್ನೂ ಎರಡು ದೀಪಗಳದ್ದು ಇತ್ತು. ಸೊ ಅದಕ್ಕೆಲ್ಲ ಹೂವು ಇಟ್ಟು ಅದನ್ನು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ಹೂವು ಜೋಡಿಸ್ತಾ ಇದ್ದೆ. ಹಾಗೆ ನಮ್ಮಕ್ಕ, ನಮ್ಮಮ್ಮ ಎಲ್ಲರೂ ಹೆಲ್ಪ್ ಮಾಡ್ತಾಯಿದ್ರು ಮಾಡೋದಕ್ಕೆ. ಅವರು ಇನ್ನೊಂದು ಕಡೆ ಮಾಡ್ತಾಯಿದ್ರು ಫ್ಲವರ್ ಡೆಕೋರೇಷನ್ ಎಲ್ಲ. ಹಾಗೆ ಸ್ವಲ್ಪ ಕ್ಯಾಂಡಲ್ಸ್ ಕೂಡ ಇತ್ತು, ಅದನ್ನು ಎಲ್ಲ ಇಟ್ಬಿಟ್ಟು ಹಚ್ಚೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ. ನೀವು ಫ್ಲವರ್ ಡೆಕೋರೇಷನ್ ಮಾಡ್ತೀರಾ ದೀಪ ಹಚ್ಚಬೇಕಾದ್ರೆ? ಎಲ್ಲ ರಂಗೋಲಿ ಬಿಡ್ತಾರೆ, ಬಟ್ ನಂಗೆ ರಂಗೋಲಿ ಎಲ್ಲ ಹಾಕೋಕ್ಕೆ ಬರಲ್ಲ. ಈ ಥರ ಜಸ್ಟ್ ಫ್ಲವರ್ ಡೆಕೋರ್ ಮಾಡಿಬಿಟ್ಟು ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಬಟ್ ದೀಪ ಹಚ್ಚಲಿಲ್ಲ, because ನಾವು ಹೋಗಿ ರೆಡಿ ಆಗಿಬಿಟ್ಟು ಬಂದು ಆಮೇಲೆ ದೀಪ ಹಚ್ಚೋಣ, ಇಲ್ಲಾಂದರೆ ಎಲ್ಲ ಓಡಾಡ್ತಿರ್ತಾರೆ, ಎಲ್ಲ ಇದಾಗಿಬಿಡತ್ತೆ ಅಂತ ಹೇಳ್ಬಿಟ್ಟು ನಾನು ರೆಡಿ ಆಗೋಕ್ಕೆ ಹೋದೆ.
ದೀಪಾವಳಿ ಅಂದ್ರೇ ಬೆಳಕಿನ ಹಬ್ಬ. ಇದು ಅಂಧಕಾರದ ಮೇಲೆ ಬೆಳಕಿನ ಜಯ, ದುಷ್ಟರ ಮೇಲೆ ಶಿಷ್ಟದ ಜಯ ಮತ್ತು ಅಜ್ಞಾನದ ಮೇಲೆ ಜ್ಞಾನದ ಜಯವನ್ನು ಸೂಚಿಸ್ತದೆ. ಸೊ ನಾವು ಬೆಳಕಿನ ಹಬ್ಬನ ತುಂಬ ಕಾರಣಗಳಿಗೆ ಸೆಲೆಬ್ರೇಟ್ ಮಾಡ್ತೀವಿ. ಹೇಗಂದರೆ ಈಗ ಶ್ರೀರಾಮ ಅಯೋಧ್ಯೆಗೆ ವಾಪಸ್ ಬಂದಿದ್ದ ದಿನ ಅಂತ ಹೇಳ್ತಾರೆ. ಹಾಗೆ ಲಕ್ಷ್ಮೀ ದೇವಿನ ಪೂಜೆ ಮಾಡ್ತೀವಿ ಅವತ್ತು, ನಮಗೆ ಎಲ್ಲ ಸೌಭಾಗ್ಯ ಆರೋಗ್ಯ ಎಲ್ಲ ಸಿಗಲಿ ಅಂತ ದೀಪಗಳನ್ನ ಹಚ್ಚಿ ಪೂಜೆ ಮಾಡ್ತೀವಿ. ಹಾಗೆ ಶ್ರೀಕೃಷ್ಣ ನರಕಾಸುರನ ಜೊತೆ ಯುದ್ಧ ಮಾಡಿ ಗೆದ್ದಂಥ ದಿನ ಅಂತ ಹೇಳ್ತೀವಿ. ಹಾಗೆ ಜೈನರ ಮಹಾವೀರನ ಮಹಾವೀರನ ನಿರ್ಮಾಣವಾದ ದಿನ ಅಂತ ಹೇಳ್ತೀವಿ. ಹೀಗೆ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡೋದಕ್ಕೆ ತುಂಬ ರೀಸನ್ಸ್ಗಳಿದೆ. ಒಂದೊಂದು ಕಡೆ ಒಂದೊಂದು ಥರ ದೀಪಾವಳಿ ಹಬ್ಬನ ಆಚರಿಸ್ತಾರೆ. ಬಟ್ ತುಂಬ ಕಡೆ ಅಂದರೆ ನಮ್ಮ ದೇಶದ ಎಲ್ಲ ಕಡೆಯೂ ದೀಪಾವಳಿ ಹಬ್ಬನ ಆಚರಿಸ್ತಾರೆ. ರಂಗೋಲಿ ಬಿಟ್ಟು, ದೀಪ ಹಚ್ಚಿ, ಲಕ್ಷ್ಮೀ ಪೂಜೆ ಮಾಡಿ, ಪಟಾಕಿ ಸಿಡಿಸಿ, ಈ ಥರ ತುಂಬ ವಿಧಾನಗಳಲ್ಲಿ ದೀಪ ದೀಪಾವಳಿ ಹಬ್ಬನ ಆಚರಣೆ ಮಾಡ್ತಾರೆ. ಸೊ ಎಲ್ಲ ಡೆಕೋರೇಷನ್ ಆದಮೇಲೆ ನಮ್ಮ ಮನೆ ಈಗ ಕಾಣಿಸ್ತಾ ಇತ್ತು ನೋಡಿ, ಹೇಗೆ ಡೆಕೋರೇಷನ್ ಮಾಡಿದ್ದೀವಿ ಅಂತ ಹೇಳಿ. ಅಂದರೆ ಜಾಸ್ತಿ ಏನು ಮಾಡಿರಲಿಲ್ಲ, ಕೆಲವೊಂದು ಕಡೆ ಹಾಗೆ ಸುಮ್ಮನೆ ಹೂವುಗಳನ್ನ ಇಟ್ಬಿಟ್ಟು ಈ ಥರ ದೇವ್ರ ಮನೆ ಮುಂದೆ ದೀಪಗಳನ್ನು ಇಟ್ಬಿಟ್ಟು ಡೆಕೋರೇಷನ್ ಮಾಡಿದ್ದೆ ಸಿಂಪಲ್ಲಾಗಿ. ಸೊ ಇದೆಲ್ಲ ಆದಮೇಲೆ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮಕ್ಕ ಮನೆಯವರೆಲ್ಲ ರೆಡಿ ಆಗಿ ಬರೋಣ ಅಂತ ಹೋದ್ವಿ. ಸೊ ಈ ಥರ ಕಾಣಿಸ್ತಾ ಇತ್ತು ನನ್ನ ಡ್ರೆಸ್ಸು. ಇದು ನಾನು ಸ್ಟಿಚ್ ಮಾಡಿಸ್ಕೊಂಡಿದ್ದು ಸೀರೆಯಲ್ಲಿ. ಎಲ್ಲಿ ಸ್ಟಿಚ್ ಮಾಡಿಸ್ಕೊಂಡೆ ಅಂತ ಏನಾದರೂ ನಿಮಗೆ ಡ್ರೆಸ್ ಇಷ್ಟ ಆಗಿದ್ದರೆ ಡೀಟೇಲ್ಸ್ ಬೇಕಂದರೆ ನನಗೆ ಕಮೆಂಟ್ ಮಾಡಿ. ಸೊ ನನಗೆ ಡ್ರೆಸ್ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಲ್ವಾ, ಹೇಗೆ ಕಾಣಿಸ್ತಿದ್ದೀನಿ ಅಂತಲೂ ಕಮೆಂಟ್ ಮಾಡಿ. ಸೊ ನಾನು ಈ ಡ್ರೆಸ್ ದೀಪಾವಳಿ ಹಬ್ಬಕ್ಕೆ ಅಂತಲೇ ಸ್ಟಿಚ್ ಮಾಡಿಸ್ಕೊಂಡಿದ್ದು. ಸೊ ಇಷ್ಟ ಆಯಿತು ನನಗೂ. ಸೊ ನಾನು ಈ ಥರ ರೆಡಿ ಆಗಿದ್ದೆ. ಅದಾದಮೇಲೆ ಎರಡು ರೆಡಿಯಾಗಿ ಬಂದರು, ದೀಪ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಬಟ್ ಅದೆಲ್ಲ ನಾನು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ, because dress ಹಾಕ್ಕೊಂಡು ಅಲ್ಲೆಲ್ಲ ಓಡಾಡ್ತಾ ಇದ್ದರೆ ಅದು ದೀಪಗಳೆಲ್ಲ ಹಚ್ಚಿದ್ದೆ ಅಲ್ವಾ, ಹಾಗಾಗಿ. ಸೊ ಈ ಥರ ವೀಡಿಯೋ ಮಾಡಿದ್ದೆ ಕೊನೆಗೆ, ಈ ಥರ ದೀಪಗಳನ್ನ ಹಚ್ಚಿದ್ದೆ. ಸೊ ನೋಡಿ, ನಮ್ಮನೆ ದೀಪ ಹಚ್ಚಿದ ಮೇಲೆ ಈ ಥರ ಕಾಣಿಸ್ತಾ ಇತ್ತು. ನಾನು ಎಲ್ಲ ವೀಡಿಯೋ ಮಾಡಿಕೊಂಡೆ. ಬಟ್ ತುಂಬ ದೀಪಗಳನ್ನೇನು ಹಚ್ಚಿರಲಿಲ್ಲ, ನಮ್ಮನೇಲಿ ಎಷ್ಟಿತ್ತೋ ಅಷ್ಟು ಮಾತ್ರ ಹಚ್ಚಿದ್ದೆ. ಸೊ ಎಲ್ಲ ಲೈಟ್ ಆಫ್ ಮಾಡಿಬಿಟ್ಟು ಈ ಥರ ವೀಡಿಯೋನ ತಗೊಂಡೆ. ಎಲ್ಲ ಕಡೆ ಹೇಗೆ ಕಾಣಿಸ್ತಿದೆ ಕಮೆಂಟ್ ಮಾಡಿ. ಬಟ್ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು, ಬಟ್ ನಾನು ಸಡನ್ ಸಡನ್ ಪ್ಲ್ಯಾನ್ ಮಾಡಿ ಈ ಥರ ಸಿಂಪಲ್ಲಾಗಿ ಮಾಡಿಕೊಂಡೆ. ನೀವೆಲ್ಲ ಚೆನ್ನಾಗಿ ಮಾಡಿದರೆ ಯಾವ ಥರ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಈ ವಿಡಿಯೋಗೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ವಿಡಿಯೋನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಸೊ ಈ ಥರ ಸಿಂಪಲ್ಲಾಗಿ ಫ್ಲವರ್ ಡೆಕೋರೇಷನ್ ಮಾಡ್ಕೊಳ್ಳೋದು ಒಂಥರ ಖುಷಿ ಕೊಡುತ್ತೆ. ಯಾಕಂದರೆ ನಮ್ಮ ಹತ್ರ ಏನಿದೆಯೋ ಅಷ್ಟರಲ್ಲಿ ನಾವು ಖುಷಿ ಪಡಬೇಕು. ತುಂಬ ಜಾಸ್ತಿ ಆಡಂಬರವಾಗಿ ಮಾಡೋಕ್ಕೂ ಆಗದೆ ಇರೋರು ಈ ಥರ ಸಿಂಪಲ್ಲಾಗಿ ಮಾಡ್ಕೋಬೋದು ಅಲ್ವಾ. ಸೊ ನಾನು ಈ ಥರ ಸಿಂಪಲ್ಲಾಗಿ ಎಲ್ಲ ಡೆಕೋರೇಷನ್ಸ್ ಮಾಡಿಕೊಂಡಿದ್ದೆ. ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ನಮ್ಮ ಹತ್ರ ಏನಿದೆಯೋ ಅದರಲ್ಲಿ ಸೆಲೆಬ್ರೇಟ್ ಮಾಡೋದ್ರಲ್ಲಿ ಖುಷಿ ಇರುತ್ತೆ ಅಲ್ವಾ. ಸೊ ನಾವು ಎಲ್ಲ ಫೋಟೋಸ್ ತೆಗೆಸ್ಕೊಂಡ್ವಿ ಈ ಥರ ದೀಪಗಳನ್ನೆಲ್ಲ ಇಟ್ಕೊಂಡು. ಸೊ ಇದಾದಮೇಲೆ ಕೊನೆಗೆ ಪಟಾಕಿ ಹೊಡಿದೆ ಹೇಗೆ ಹಬ್ಬ ಕಂಪ್ಲೀಟ್ ಆಗುತ್ತೆ ಅಲ್ವಾ. ಸೊ ನಮ್ಮಕ್ಕ ಕೂಡ ಈ ಥರ ದೀಪಗಳನ್ನ ಇಟ್ಕೊಂಡು ವಿಡಿಯೋ ಮಾಡ್ಕೋತಾ ಇದ್ದರು. ಸೊ ಅವರು ಕೂಡ ತುಂಬ ಚೆನ್ನಾಗಿ ರೆಡಿ ಆಗಿದ್ದರು. ನನ್ನ ಕಸಿನ್ಸ್ ಕೂಡ ಬಂದಿದ್ದರು ನಮ್ಮ ಮನೆಗೆ. ಹಾಗಾಗಿ ಎಲ್ಲರೂ ರೆಡಿ ಆಗಿಬಿಟ್ಟು ವೀಡಿಯೋಸ್ನ ತಗೊಂಡು ಫೋಟೋಸ್ ತಗೊಂಡು ಎಲ್ಲ ಮೆಮೊರೀಸ್ ತುಂಬ ಉಳಿಯುತ್ತೆ ಅಲ್ವಾ. ಸೊ ಹಾಗಾಗಿ ಹಬ್ಬಗಳಲ್ಲಿ ಎಲ್ಲರೂ ಸೇರಿ ಖುಷಿ ಪಡೋದೇ ಹಬ್ಬ. ಹಾಗಾಗಿ ಯಾವುದೇ ಹಬ್ಬ ಇರಲಿ ಮನೆಯವ್ರ ಜೊತೆ ಸೆಲೆಬ್ರೇಟ್ ಮಾಡಿ. ತುಂಬ ಆಡಂಬರವಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಏನಿಲ್ಲ, ನಮ್ಮಲ್ಲಿ ಎಷ್ಟಿದೆಯೋ ಅಷ್ಟರಲ್ಲಿ ನಾವು ಖುಷಿನ ಪಡಬೇಕು, ಅದರಲ್ಲೇ ಸೆಲೆಬ್ರೇಟ್ ಮಾಡಬೇಕು. ಸೊ ನೋಡಿ ಈ ಥರ ಎಲ್ಲ ದೀಪಗಳನ್ನ ಹಚ್ಚಿ ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊಂಡ್ವಿ. ನನ್ನ ಕಸಿನ್ಸ್ ನನ್ನ ಸಿಸ್ಟರ್ಸ್ ಜೊತೆ ಎಲ್ಲ ವೀಡಿಯೋಸ್ ಫೋಟೋಸ್ ಎಲ್ಲ ತೊಗೊಂಡೆ. ಬಟ್ ನಾನು ಯಾವುದೂ ಜಾಸ್ತಿ ಕ್ಲಿಪ್ಗಳನ್ನ ನಾನು ತೊಗೊಳಕ್ಕಾಗಲಿಲ್ಲ. ಎಷ್ಟು ವೀಡಿಯೋಸ್ ನನ್ನ ಹತ್ರ ಇತ್ತೋ ಅಷ್ಟರಲ್ಲಿ ನಾನು ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಕೊನೆಗೆ ಎಲ್ಲರೂ ಪಟಾಕಿ ಹೊಡೆಯೋಣ ಅಂತ ಆಚೆ ಬಂದ್ವಿ. ಸೊ ಮನೆಯವರೆಲ್ಲ ಸೇರಿ ಈ ಥರ ಪಟಾಕಿ ಹೊಡೆದು ನಮ್ಮ ಹಬ್ಬನ ಇಲ್ಲಿಗೆ ಕಂಪ್ಲೀಟ್ ಮಾಡಿದ್ವಿ. ಸೊ ನೆಕ್ಸ್ಟು ಒಳ್ಳೆ ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಸೊ ಹೀಗೆ ನನ್ನ ವ್ಲಾಗ್ಗಳನ್ನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you. ಸಿಗುವ ಮತ್ತೆ.